ಇವತ್ತಿನ ರೆಸಿಪಿ ಮನೆಯಲ್ಲೇ ಬೆಳೆಸಿದ ತೊಂಡೆಕಾಯಿಯಿಂದ ಮೊಸರು ಬಜ್ಜಿ. ಬೇಕಾಗುವ ಸಾಮಗ್ರಿಗಳು: ತೊಂಡೆಕಾಯಿ, ಈರುಳ್ಳಿ, ಉಪ್ಪು, ಮೊಸರು, ಗಟ್ಟಿ ಮೊಸರು, ಎರಡು ಮೆಣಸು, ಹಸಿಮೆಣಸು, ಶುಂಠಿ. ಮಾಡುವ ವಿಧಾನ: ಮೊದಲಿಗೆ ತೊಂಡೆಕಾಯಿಯನ್ನು ಸಣ್ಣಗೆ ಹೆಚ್ಚಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಒಲೆಯಲ್ಲಿ ಬೇಯಲು ಇಡಿ. ಬೇಯಿಸಿದ ತೊಂಡೆಕಾಯಿಯನ್ನು ಸರಿಯಾಗಿ ಬೆಂದ ನಂತರ ಈಗ ಸರಿಯಾಗಿ ಬೆಂದಿದೆ. ಬೇಯಿಸಿದ ತೊಂಡೆಕಾಯಿಯನ್ನು ತೆಗೆದು ನುಣ್ಣಗೆ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಈರುಳ್ಳಿ, ಹೆಚ್ಚಿದ ಈರುಳ್ಳಿ, ಹಸಿಮೆಣಸು, ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರು ಹಾಕಿ ಚೆನ್ನಾಗಿ ಕಲಸಿ. ನಂತರ ಮೆಣಸು, ಜೀರಿಗೆ ಮತ್ತು ಸಾಸಿವೆ ಇದರ ಒಗ್ಗರಣೆಯನ್ನು ಕೊಡಿ. ಈಗ ರೆಡಿಯಾಗಿದೆ.